मम्मा के समान गुण मूरत और शक्ति स्वरूप स्थिति के लिए योग साधना। नियमितता के गुण द्वारा दृढ़ता की शक्ति से संपन्न। ನಿಯಮಬದ್ಧವಾಗಿ ನಡೆಯುವ ಗುಣ, ದೃಢತೆಯ ಶಕ್ತಿ. यज्ञ के हर ईश्वरीय नियम और मर्यादाओं को मम्मा ने दृढ़ता से पालन किया. ಯಜ್ಞದಲ್ಲಿ ಎಷ್ಟು ಈಶ್ವರೀಯ ನಿಯಮ ಇದೆ, ಎಷ್ಟು ಮರ್ಯಾದೆಗಳನ್ನು ಕೊಟ್ಟಿದ್ದಾರೆ ಬಾಬಾ. ಪ್ರತಿ ಒಂದು ಈಶ್ವರೀಯ ನಿಯಮಗಳು ಮತ್ತೆ ಮರ್ಯಾದೆಗಳಿಂದ ಮಮ್ಮ ದೃಢತೆಯಿಂದ ಪಾಲನೆ ಮಾಡಿದರು. वे नियमित ज्ञान मुरली का अध्ययन करते. ನಿಯಮಿತವಾಗಿ ಪ್ರತಿದಿನ ಜ್ಞಾನ ಮುರಳಿಯನ್ನು ಅಧ್ಯಯನ ಮಾಡ್ತಿದ್ರು. दिनचर्या के हर कार्य में वे सदा रेग्युलर और पंक्चुअल रही. ದಿನಚರ್ಯದ ಪ್ರತಿಯೊಂದು ಕಾರ್ಯವನ್ನು ಸಹಿತ ಒಂದು ದಿನನೂ ತಪ್ಪದೆ ಸರಿಯಾದ ಸಮಯಕ್ಕೆ ಮಮ್ಮ ನಡೀತಿದ್ರು. ಹೆಂಗೆ ದಿನಚರಿ ಇರಬೇಕು, ಸಮಯಕ್ಕೆ ತಕ್ಕಂತೆ ರೆಗ್ಯುಲರ್ ಆಗಿ ಮಮ್ಮ ಇರ್ತಿದ್ರು. ರೆಗ್ಯುಲರ್ ಮತ್ತೆ ಪಂಕ್ಚುವಲ್. ಕಭಿ ಆಲಸ್ಯ ಅಥವಾ ಬಹಾನೆಬಾಜಿ ನಹಿ ಕಿ. ಮಮ್ಮರವರು ಯಾವುದೇ ಆಲಸ್ಯ ಅಥವಾ ನೆಪಗಳನ್ನ ಹೇಳ್ತಿರ್ಲಿಲ್ಲ. ನಿಯಮ ಅಂದ್ರೆ ನಿಯಮ, ಇರ್ಬೇಕಂದ್ರೆ ಇರ್ಬೇಕ, ಮರ್ಯಾದೆ ಅಂದ್ರೆ ಮರ್ಯಾದೆ. ಈ ರೀತಿ ಮಮ್ಮ ದೃಢತೆಯಿಂದ ಅನುಸರಿಸಿದ್ರು. शरीर कैसा भी हो, लेकिन एक दिन भी मम्मा की बाबा की मुरली मिस नहीं की. ಕೆಲವೊಮ್ಮೆ ಶರೀರ ಆರೋಗ್ಯ ಹೆಚ್ಚು ಕಡಿಮೆ ಇರ್ತಿತ್ತು, ಆದರೆ ಒಂದು ದಿನವೂ ಸಹ ಮಮ್ಮ ಬಾಬರವರ ಮುರಳಿಯನ್ನ ತಪ್ಪಿಸಿಲ್ಲ. ಮುರಳಿಯನ್ನ ತಪ್ಪಿಸಬಾರ್ದು, ಮತ್ತೆ ಸಮಯಕ್ಕೆ ಸರಿಯಾಗಿ ಮುರಳಿಯನ್ನ ಕೇಳಬೇಕು. ಸಮಯಕ್ಕೆ ಸರಿಯಾಗಿ ಕೇಳುವುದು ಪಂಕ್ಚುವಲ್, ಒಂದು ದಿನನೂ ತಪ್ಪಿಸದೆ ಮುರಳಿಯನ್ನ ಆಲಿಸುವುದು ರೆಗ್ಯುಲರ್. अमृत वेले 2 बजे उठकर एकांत में बैठ तपस्या की. ಒಂದು ಮುರಳಿ ಆಯ್ತು, ಇನ್ನೊಂದು ಅಮೃತ ವೇಳೆಯ ಯೋಗ. 2 ಗಂಟೆಗೆ ಎದ್ದು ಏಕಾಂತದಲ್ಲಿ ಕುಳಿತು ಮಮ್ಮ ತಪಸ್ ಮಾಡ್ತಿದ್ರು. ಹರ್ ಶ್ರೀಮತ ಕಾ ದೃಢತಾ ಸೆ ಪಾಲನ್ ಕಿಯಾ. ಅಮೃತ ವೇಳೆ ಏಳುದು ಶ್ರೀಮತ, ರೆಗ್ಯುಲರ್ ಮತ್ತೆ ಪಂಕ್ಚುವಲ್ ಆಗಿ ಮುರಳಿಯನ್ನ ಆಲಿಸುವುದು ಶ್ರೀಮತ. ನೋಡಿ, ಶ್ರೀಮತವನ್ನ ದೃಢತೆಯಿಂದ ಮಮ್ಮ ಪಾಲಿಸಿದರು. ನೆಪ ಹೇಳಲಿಲ್ಲ, ದೇಹದ ಆರೋಗ್ಯದ ಬಗ್ಗೆ ಕಾರಣ ಹೇಳಲಿಲ್ಲ. हम सबको भी मम्मा के समान यज्ञ की हर दिनचर्या में एक्यूरेट रहना है. ಆದ್ರಿಂದ ನಾವು ಸಹಿತ ಮಮ್ಮರವರ ಸಮಾನ ಇವತ್ತಿನಿಂದ ಯಜ್ಞದ ನಮ್ಮ ದಿನಚರಿಯೆ ಹೇಗಿದೆನೋ ಎಕ್ಯುರೇಟ್ ಆಗಿರೋಣ. ಇರೋಣ ಅಲ್ವಾ? ಹೇಗಿರ್ಬೇಕು? ರೆಗ್ಯುಲರ್ और पंक्चुअल बनना है.
ಬನ್ನಿ ಯೋಗಾಭ್ಯಾಸ ಮಾಡೋಣ. ಏಕಾಂತವಾಸಿಯಾಗಿರಿ, ಅಂತರ್ಮುಖಿಯಾಗಿರಿ. ಅಂತರ್ಮುಖತೆಯ ಗುಹೆಯ ಒಳಗಡೆ ಆತ್ಮಜ್ಯೋತಿ ಏಕರಸ ಸ್ಥಿತಿಯಲ್ಲಿದ್ದೇನೆ. ಆತ್ಮಜ್ಯೋತಿಯನ್ನ ದರ್ಶಿಸುವುದರಲ್ಲಿ ಏಕಾಗ್ರತೆಯಲ್ಲಿದ್ದೇನೆ. ನನ್ನಾತ್ಮ ಜಾಗತಿ ಜ್ಯೋತಿ, ಅಮರ ಜ್ಯೋತಿ, ಭಾಗ್ಯಶಾಲಿ ಜ್ಯೋತಿ, ವಿಶ್ವ ಪರಿವರ್ತನೆಗೆ ಭಗವಂತನಿಂದ ನೇಮಿಸಲ್ಪಟ್ಟ ನಿಮಿತ್ತ ಆತ್ಮ ನಾನು, ಭಾಗ್ಯಶಾಲಿ ಆತ್ಮ ನಾನು. ಸ್ವಚಿಂತನೆಯಲ್ಲಿ ಆತ್ಮ ಸ್ವರೂಪವನ್ನು ದರ್ಶಿಸುವುದರಲ್ಲಿ ಆನಂದಿಸಿರಿ. ಎಂತಹ ಭಾಗ್ಯವನ್ನ ಕೊಟ್ಟಂತ ತಂದೆ ಈಗ ನನ್ನ ಸಮ್ಮುಖದಲ್ಲಿ ಬಾಪ್ದಾದ ಆತ್ಮ ಜ್ಯೋತಿಗೆ ವಿಜಯದ ತಿಲಕವನ್ನ ಇಡ್ತಾ ಇದ್ದಾರೆ. ದೃಷ್ಟಿಯನ್ನ ಕೊಟ್ಟು ಆತ್ಮ ಜ್ಯೋತಿಯನ್ನು ಶಕ್ತಿಶಾಲಿ ಮಾಡುತ್ತಿದ್ದಾರೆ. ದೃಢತೆಯ ಬಲವನ್ನ ತುಂಬುತ್ತಿದ್ದಾರೆ. ಎಸ್ ಬಾಬಾ, ನೀವು ಹೇಳಿದಂತೆ ನಡೆಯುವೆ. ತಾವು ಕೊಟ್ಟ ಈಶ್ವರಿಯ ನಿಯಮ ಮರ್ಯಾದೆಗಳನ್ನ ದೃಢತೆಯಿಂದ ಪಾಲಿಸುವೆ. ಆತ್ಮ ಜ್ಯೋತಿಗೆ ತಾವು ಕೊಟ್ಟ ಶ್ರೀಮತವನ್ನು ಪ್ರಾಣಕ್ಕೆ ಪ್ರಾಣ ಕೊಟ್ಟು ಅನುಸರಿಸುವೆ ಬಾಬಾ. ಶ್ರೀಮತಕ್ಕೆ ತಕ್ಕಂತೆ ನನ್ನ ಜೀವನವನ್ನ ಇಟ್ಟುಕೊಳ್ಳುವೆ ಬಾಬಾ. ನಾನೆಂದಿಗೂ ನೆಪ ಹೇಳುವುದಿಲ್ಲ. ರೆಗ್ಯುಲರ್ ಮತ್ತೆ ಪಂಕ್ಚುವಲ್ ಆಗಿ ದಿನಚರ್ಯವನ್ನ ಎಕ್ಯುರೇಟ್ ಆಗಿಟ್ಟುಕೊಂಡು ತಮ್ಮ ಸಂಕಲ್ಪವನ್ನ ಸಾಕಾರಗೊಳಿಸುವೆ ಬಾಬಾ. ಮಮ್ಮಾರವರಂತೆ ತಪಸ್ವಿ ಜೀವನದಿಂದ ಯಜ್ಞವನ್ನು ಶಕ್ತಿಶಾಲಿ ಮಾಡುವುದರಲ್ಲಿ ವಿಶೇಷವಾದ ಪ್ರಕಂಪನವನ್ನ ಹರಡಿಸುತ್ತಿರುವೆ. ನನ್ನಾತ್ಮ ಶಕ್ತಿಶಾಲಿ ಜ್ಯೋತಿ, ಆತ್ಮ ಜ್ಯೋತಿ ತಪಸ್ವಿ ಮೂರ್ತಿ, ದೃಢತೆಯಿಂದ ತಂದೆಯ ಶ್ರೀಮತವನ್ನ ಅನುಸರಿಸುವವರೇ ತಪಸ್ವಿಗಳು.
ದೃಢತಾ ಸಂಪನ್ನ ಅಭ್ಯಾಸವೇ ತಪಸ್ಸು. ಹ್ಞೂ ಬಾಬಾ, ತಮ್ಮ ಪ್ರತಿಯೊಂದು ಶ್ರೀಮತವನ್ನ ದೃಢತೆಯಿಂದ ಅನುಸರಿಸಿ ತಮ್ಮ ಆಶೀರ್ವಾದ ತಮ್ಮಿಂದ ಬಲವನ್ನ ತುಂಬಿಕೊಂಡಿರುವೆ. ಜಹಾ ದೃಢತಾ ಹೈ ವಹಾ ಸಫಲತಾ ಹೈ. ಯಜ್ಞದಲ್ಲಿ ಶಕ್ತಿಶಾಲಿ ವೈಬ್ರೇಷನ್ ಅನ್ನ ಹರಡಿಸುತ್ತಿದ್ದೇನೆ. ನಾನಾತ್ಮನೂ ಶಕ್ತಿಶಾಲಿ, ಯಜ್ಞವೂ ಶಕ್ತಿಶಾಲಿ. ನಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುವ ಎಲ್ಲ ಆತ್ಮಜ್ಯೋತಿಗಳು ಶಕ್ತಿಶಾಲಿ, ತಪಸ್ಸಿನ ಶಕ್ತಿಶಾಲಿ ವೈಬ್ರೇಷನ್.
ನಿನ್ನ ಛತ್ರ ಛಾಯೆಯಲಿ ಮಾಯೆಯ ಭಯವಿಲ್ಲ, ಹೂ ಮಾಯೆಯ ಭಯವಿಲ್ಲ. ನಾನಿನ್ನವನಾಗಿರಲು ಹಸಿವಿನ ಹಂಗಿಲ್ಲ, ಹಸಿವಿನ ಹಂಗಿಲ್ಲ. ನೀನೇ ನನ್ನವನಾಗಲು ಸಂಸಾರದಿ ನಾ ದೂರ, ಸಂಸಾರದಿ ನಾ ದೂರ. ಬಾಬಾ ಬಾಬಾ ಓ ಬಾಬಾ ಬಾಬಾ ಬಾಬಾ.